Reel or real life ವೇದಿಕೆಯನ್ನು ವೀಕ್ಷಣೆ ಮಾಡ್ತಿರುವಂಥ ಎಲ್ಲ ಪ್ರೇಮಿಗಳಿಗೆ ಸ್ವಾಗತ. ಪ್ರೀತಿ, ಈ ದಿನದ ವಿಶೇಷವಾದ ಟಾಪಿಕ್ ಪ್ರೀತಿ. ಯಾಕೆ ಈ ಪ್ರೀತಿ ಟಾಪಿಕ್ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಬಂತು ಒಂದು ಹುಡುಗಿ ಬಂದು, ನಾನು ಪ್ರೀತಿ ಮಾಡ್ತಿರೋ ಹುಡುಗ ಒಳ್ಳೆಯವನ ಕೆಟ್ಟವನ, ನನ್ನ ಮದುವೆ ಆಗ್ಬೋದಾ ಅಂತ ಕೇಳಿದ್ಲು. ಆ ಹುಡುಗನ ಜೊತೆ ಮಾತಾಡಿ ಕೌನ್ಸಿಲಿಂಗ್ ಮಾಡಾದ್ಮೇಲೆ ಆ ಹುಡುಗ ಏನು ಹೇಗೆ ಅಂತ ತಿಳಿಸಿದ ಮೇಲೆ ಆ ಹುಡುಗಿ ಜಾತಕ ಎಲ್ಲ ಹೊಂದಾಣಿಕೆ ಆಗಿದೆ, ಗಣಕೂಟಗಳೆಲ್ಲ ಸರಿ ಇದೆ, ಆದರೆ ಮದುವೆ ಬೇಡ ಅಂತ ಅನ್ನಿಸ್ತಾ ಇದೆ ನೀವು ಹೇಳಿದ ಮೇಲೆ ಅಂತ ಹೇಳೋದು. ಹಾಗಾದರೆ ಗಣಕೂಟಗಳೆಲ್ಲ ಸರಿ ಇದ್ದು ಕೂಡ ಪ್ರೀತಿ ಸುಳ್ಳ, ಪ್ರೀತಿ ಸತ್ಯವಾಗಿದ್ದು ಜಾತಕ ಸುಳ್ಳ? ಈ ರೀತಿ ಗೊಂದಲಗಳು ಸಾಕಷ್ಟು ಮದುವೆ ಆಗಿರುವಂಥ ಗಂಡ ಹೆಂಡತಿಗಾಗ್ಬೋದು, ಪ್ರೇಮಿಗಳಿಗಾಗ್ಬೋದು, ಸಾಕಷ್ಟು ಗೊಂದಲಗಳಿದೆ. ಮದುವೆ ಆದ್ಮೇಲೆ ಸಮಸ್ಯೆಗಳಾಗ್ತಾ ಇದೆ, ಪ್ರೀತಿ ಮಾಡಬೇಕಾದ್ರೆ ಜಗಳಗಳಾಗ್ತಾ ಇದೆ, ಕಲಹಗಳಾಗ್ತಾ ಇದೆ, ನೋವುಗಳಾಗ್ತಾ ಇದೆ, ಹಿಂಸೆಗಳಾಗ್ತಾ ಇದೆ, ಕೆಲವರೆಲ್ಲ ಸೂಸೈಡು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ರೀತಿ ಸಮಸ್ಯೆಗಳನ್ನ ತಂದೆ ತಾಯಿಗಳಾಗ್ಬೋದು, ಈಗಿನ ಜನ್ರೇಷನ್ನ ಮಕ್ಕಳಾಗ್ಬೋದು, ಯಾರಿಗೆ ಈ ರೀತಿ ಗೊಂದಲಗಳಿತ್ತು ಅಂತ ಹೇಳಿದ್ರೆ ಈ ವಿಡಿಯೋ ನೋಡ್ತಾ ಇರುವಂಥ ಪ್ರೇಮಿಗಳು, ಪೋಷಕರು, ತಂದೆ ತಾಯಿಗಳು ಎಲ್ಲರೂ ವಿಡಿಯೋ ಕೊನೆಯಲ್ಲಿ ಬರುವಂಥ ಕಾಂಟ್ಯಾಕ್ಟ್ ನಂಬರ್ನ ಕಾಲ್ ಮಾಡಿ ಸೂಕ್ತವಾದ ಸಲಹೆಗಳ ಮುಖಾಂತರ ಮಾರ್ಗದರ್ಶನ ನೀಡಿ ಸೊಲ್ಯೂಷನ್ ಕೊಡ್ತೀನಿ. ಧನ್ಯವಾದಗಳು.